ರೆಕಾರ್ಡ್ ನೋಡೋಣ ಅಂತೇಳಿ ನೋಡಿದ್ರೆ ರೆಕಾರ್ಡಿಂಗೇ ಆಗಿಲ್ಲ ಗೈಸ್. ಡ್ಯಾನ್ಸ್ ಆಡ್ತಾ ಇದ್ಯಾ ಪ್ರದೀಪ? ಏನಾದ್ರೂ ಕೆಳಗಡೆ ಏನೋ ಇದ್ದಿದ್ರೆ ಒಂದ್ ಎರಡ್ ಮೂರು ಡೈ ಆದ್ರೂ ಹೊಡೆದು ಈಜೋಡ್ಕೊಂಡು. ಗೈಸ್ ನಮಸ್ಕಾರ, welcome to my YouTube channel. Guys, ಇವತ್ತು ಬೆಳಗ್ಗೆ ಎಲ್ಲಿ ಹೋಗ್ತಾ ಇದೀರ ಅಂತ ನೀವು ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾವೆಲ್ಲ ಹೋಗ್ತಾ ಇದೀವಿ ಅಂದ್ರೆ ಇವತ್ತು ನಮ್ಮ ಫ್ರೆಂಡು ಸಡನ್ ಕಾಲ್ ಮಾಡಿ ಬಾಚೆ ಹೋಗೋಣ ಅಂತ. ಸರಿ ಅಂತೇಳಿ ಸ್ನಾನ ಮಾಡ್ಕೊಂಡು ಬಂದೆ ಆಚೆ. ಬಂದಾದ್ಮೇಲೆ 3:30 ನಮ್ಮ ಮನೆ ಬಿಟ್ಟಿದ್ದು. ಸರಿ ಇವಾಗ ಹೊರಡೋಣ ಅಂತೇಳಿ ಹೋದ್ವಿ. ಇವಾಗ ಹೈವೇ ರೋಡ್ ಮೇಲೆ ಹೋಗ್ತಾ ಇದೀರಿ ನಮ್ಮ ಫ್ರೆಂಡು ಮತ್ತೆ ನಾನು. ಎಲ್ಲಿ ಹೋಗ್ತಾ ಇದೀರ ಅಂತ ಹೇಳಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಇರಲಿ ನಿಮ್ಮದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು 9 ಆಗಿದೆ ಗೈಸ್. ಇವಾಗ ಹೊಡ್ತಾ ಇದೀರಿ, ಬನ್ನಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಗೈಸ್. ಗೈಸ್ ಇವಾಗ ನಾವು ಮೈಸೂರು ಹೈವೇ ರೋಡ್ ಮೇಲೆ ಹೋಗ್ತಾ ಇದ್ದೀರಿ. ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಮೈಸೂರು ಹೈವೇ ರೋಡ್ ಮೇಲೆ ಹೋದ್ರೆ ಇವಾಗ ನಾವೆಲ್ಲೂ ಟೀ ಕಾಫಿ ಏನು ಕುಡಿಯೋಕ್ಕಾಗಲ್ಲ, ಹೈವೇ ರೋಡ್ ಮೇಲೆ ಹೋಗ್ತಾನೆ ಇರಬೇಕು. ಅದೇ ಈ ಕಡೆ ಸರ್ವಿಸ್ ರೋಡ್ ಇದೆ, ಆ ಸರ್ವಿಸ್ ರೋಡಲ್ಲಿ ಹೋದರೆ ನಾವು ಟೀ ಕಾಫಿ ಏನಾದ್ರು ತಿನ್ಬೋದು, ರೋಡಲ್ಲಿ ಸಿಗುತ್ತೆ ಅಂತೇಳಿ ಈ ರೋಡ್ಗೆ ಬಂದ್ಬಿಟ್ಟಿದ್ದೀರಿ. ಆ ರೋಡ್ ಆ ಕಡೆ ಇದೆ. ಗೈಸ್, ಇವಾಗ ನಾವು ಆಂಜನೇಯ ಸ್ವಾಮಿ ಸ್ಟ್ಯಾಚು ನೋಡಿದಾಯ್ತು, ಇನ್ನು ಮುಂದೆ ಹೋಗ್ತಾ ಇದ್ದೀರಿ. ನಮ್ಮ ಫ್ರೆಂಡ್ ಇನ್ನೂ ಹೇಳಿಲ್ಲ ಎಲ್ಲಿ ಹೋಗ್ತಾ ಇದೀರಿ ಅಂತ. ಬನ್ನಿ ಗೈಸ್ ಕೇಳೋಣ, ಲಾಸ್ಟಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾನ ಅಂತ ಕೇಳೋಣ. ಹಾಕೋ ಎಲ್ಲಾದ್ರೂ ಒಂದ್ ಕಡೆ ಟೀ ಅಂಗಡಿಗೆ, ಚಳಿ ನಡುಗ್ತಾ ಇದೀನಿ, ಎಲ್ಲಾದ್ರೂ ಬಿಸಿ ಬಿಸಿ ಟೀ ಕುಡಿಯೋಣ. ಸೊ ಗೈಸ್ ಇವಾಗ ನಾವು ಫೈನಲಿ ಟೀ ಕುಡಿಯಕ್ಕಂತ ಕರ್ಕೊಂಬಂದ ನಮ್ಮ ಫ್ರೆಂಡು. ಬೆಳಗ್ಗೆ ಬೆಂಗಳೂರಲ್ಲಿ ಎತ್ತಿದ ಗಾಡಿ ಯಾವ್ದಿದೆ ಊರು?
ಚನ್ನಪಟ್ಟಣ.
ಚನ್ನಪಟ್ಟಣ. ಚನ್ನಪಟ್ಟಣ ಕರ್ಕೊಂಬಂದಾನೆ ಗೈಸ್. ನೋಡಿ ಗೈಸ್ ಟೀ ಕುಡಿತಾರೆ ಮಖ ನೋಡಿ ಗೈಸ್ ಅವನು. ಓಹೋ, ಕ್ಯಾಮ್ರಾ ಮುಂದೆ ಕ್ಯಾನ್ಸಲ್ ಅಂತ ಹೇಳ್ದ, ಟೀ ಕುಡಿತಾರೆ ಮಖ ನೋಡಿ. ಸಕ್ಕ ಚಳಿ ಆಗ್ತಿದೆ ಗೈಸ್, ನಾನಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಟೀ ಅಂತೂ ಇಟ್ಕೊಂಡು ಟೀ ಕುಡಿಯೋಣ ಅಂತ. ಬ್ಯಾಕ್ ಕ್ಯಾಮ್ರಾ ತೀರ್ಸ್ ಗೈಸ್. ಇವಾಗ ನಾವು ಟೀ ಕುಡಿಯೋಕಂತ ಬಂದ್ವಿ. ಬೆಳಗ್ಗೆ ಅಲ್ಲಿ ಬೆಂಗಳೂರಲ್ಲಿ ಎತ್ತಿದ ಗಾಡಿ ಇವಾಗ ನಾವು ಚನ್ನಪಟ್ಟಣ ಹತ್ತತ್ರ ಮುಂದೆ ಬಂದಿದ್ದೀರಿ. ಟೀ ತಂದಿದ್ದೇನೆ ಗೈಸ್. ಓಹೋ ನೇತ್ಮಾ ಇವಾಗಾದ್ರೂ ಟೀ ತಂದ? ಒಬ್ಬೊಬ್ಬ ಕೊಡಪ್ಪ ಟೀ. ಗೈಸ್ ಇವಾಗ ಟೀ ಕುಡಿತಾ ಇದ್ದೀರಿ. ಟೀ ಗ್ಲಾಸ್ ಎತ್ತ, ಟೀ ಗ್ಲಾಸ್ ಎತ್ತ ಪ್ರದೀಪ. ಗೈಸ್ ಕುಡ್ದಿರೋ ಟೀ ಗ್ಲಾಸ್ನ ಡಸ್ಟ್ಬಿನಲ್ಲಿ ಹಾಕ್ದಿರಾ ಕೆಳಗೆ ಬಿಸಾಕಣ. ಎತ್ತ ಟೀ ಗ್ಲಾಸು, ನಾವೇ ಎತ್ತಿ ಬಿಸಾಕೋಣ ಸೈಡಿಗೆ. ಇಲ್ಲಿ ಡಸ್ಟ್ಬಿನ್ ಎಲ್ಲ ಇನ್ನೇನು ಮಾಡೋದು, ಸೈಡ್ಗೆ ಹಾಕ್ಲೇಬೇಕು. ಗೈಸ್ ಇವಾಗ ನಾವು ಟೀ ಕುಡ್ದು ಇವಾಗ ತಿರ್ಗಾ ಮತ್ತೆ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀರಿ. ಎಲ್ಲಿ ಅಂತ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಾವನೆ. ಲಾಸ್ಟಲ್ಲಿ ಹೇಳ್ತೀನಿ ಬಾರೋ ಅಂತ ಕರ್ಕೊಂಡು ಹೋಗ್ತಾನೆ. ಈ ಚಳಿಯಲ್ಲಿ ಕರ್ಕೊಂಡು ಹೋಗ್ತಾವನೆ. ಸರಿ ಆಯ್ತು ಅಂತ ಬಂದ್ರೆ ಚನ್ನಪಟ್ಟಣಗಿಂತ ಮುಂದೆ ಕರ್ಕೊಂಡು ಹೋಗ್ತಾನೆ ಗೈಸ್. ಎಲ್ಲಿ ಅಂತ ಇನ್ನೂ ಹೇಳಿಲ್ಲ ಜಾಗ, ಸಸ್ಪೆನ್ಸ್ ಅಂತೆ. ಆಯ್ತು ಬನ್ನಿ ಗೈಸ್ ಹೋಗೋಣ.
ಸೊ ಗೈಸ್, ಇವಾಗ ನಾವು ಮತ್ತೆ ಟೀ ಅಂಗಡಿಗೆ ಗಾಡಿ ನಿಲ್ಸಿದ್ದೀವಿ ಗೈಸ್. ಒಂದಷ್ಟು ವಿಡಿಯೋ ಮಾಡಿದೆ. ಇವಾಗ ಮಾಡಿಬಿಟ್ಟಾದ್ಮೇಲೆ ಸರಿ ಫೋನಲ್ಲಿ ರೆಕಾರ್ಡ್ ನೋಡೋಣ ಅಂತೇಳಿ ನೋಡಿದ್ರೆ ರೆಕಾರ್ಡಿಂಗೇ ಆಗಿಲ್ಲ ಗೈಸ್ ನನ್ನ ಫೋನಲ್ಲಿ. ನನ್ನ ಫ್ರೆಂಡ್ಗೆ ನಾನು ಈ ಕಡೆ ಹಿಂಗಿದೆ ಮೊಬೈಲ್ನ ಈ ಕಡೆ ಟರ್ನ್ ಮಾಡ್ಕೊಂಡು ನಾನು ಮಾತಾಡ್ತಾ ಇದ್ದೆ, ವ್ಲಾಗ್ ಮಾಡ್ತಾ ಇದ್ದೆ. ಹಾಕೊಂಡು ಲೇ ರೆಕಾರ್ಡೇ ಆಗಿಲ್ಲ ಕಣಲೇ ಅಂತ ಕಿಂಡಲ್ ಮಾಡ್ತಾ ಇದ್ದೆ. ಅವನೇನು ಮಾಡ್ತಾ ಇದ್ದೆ ಗೊತ್ತಾ ಗೈಸ್, ಅಲ್ಲಿ ಯಾರೋ ಲೈಟ್ರ್ ಇಕ್ಕಿದ್ದೆ ಸಿಗರೇಟ್ಗಂತ, ಆ ಲೈಟಲ್ಲಿ ಹೋಗಿ ಕೈಗಳು ಬೆಚ್ಚ ಮಾಡ್ಕೊತ ಇದ್ದೆ. ಎಲ್ಲ ವಿಡಿಯೋ ಮಾಡಿದ್ದೆ, ನೋಡಿದ್ರೆ ರೆಕಾರ್ಡಿಂಗೇ ಆಗಿಲ್ಲ ಗೈಸ್. ಸುಮ್ಮನೆ ಬ್ಯಾಕ್ ಸೈಡ್ನ ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಾ ಇದ್ದೆ ನನ್ನ ಪಾಡಿಗೆ. ಡ್ಯಾನ್ಸ್ ಆಡ್ತಾ ಇದ್ಯಾ ಪ್ರದೀಪ? ಚಳಿಗ ಗೈಸ್, ಇವಾಗ ಟೀ ಕುಡ್ದಿದ್ದಾಯ್ತು, ಟೀ ಗ್ಲಾಸ್ನಲ್ಲಿ ನಿಧಾನ ಅಂತ ಹೋಗ್ತಾ ಇದ್ದೀರಿ. ತಿರ್ಗಾ ಏನೋ ಕಿತಾಪತಿ ಕೆಲಸ ಮಾಡ್ತಾ ಇದೆಯಲ್ಲ ರೀ, ಏ ಚಿಕ್ಕ ಹುಡುಗ. ಹಾ ಆಯ್ತಾ ಬೆಚ್ಚಿಗೆ ಕೈ? ಆಯ್ತಾ ಕೈ ಬೆಚ್ಚಿಗೆ? ಬಾರೋ ನೋಡು, ಚೆನ್ನಾಗೈತೆ ಫಾಲ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಗೈಸ್, ತುಂಬಾನೇ ಚೆನ್ನಾಗಿದೆ ವೆದರ್ ಮಾತ್ರ. ಅದು ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಗೈಸ್. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಏನಾದ್ರೂ ಕೆಳಗಡೆ ಏನೋ ಇದ್ದಿದ್ರೆ ಒಂದ್ ಎರಡ್ ಮೂರು ಡೈ ಆದ್ರೂ ಹೊಡೆದು ಈಜೋಡ್ಕೊಂಡ್ ಬರ್ಬೋದಾಗಿತ್ತು. ಅದೇ ನಾವು ಫ್ಲೇವರ್ ಮೇಲೆ ಇದ್ದೀರಿ, ಕೆಳಗಡೆ ಹೋಗೋಕ್ಕಾಗಲ್ಲ. ನಾವು ಮುಂದೆ ಹೋಗ್ತಾ ಇದ್ದೀರಿ. ಸರಿ ಅಂತೇಳಿ ನಾನು ಹಂಗೆ ಒಂದು ಫೋಟೋ ಕ್ಲಿಕ್ ಮಾಡ್ಕೊಳೋಣ ಅಂತೇಳಿ ಕ್ಲಿಕ್ ಮಾಡ್ಕೊಂಡೆ. ಸರಿ ಗೈಸ್, ವ್ಯೂ ನೋಡಿದ್ರಲ್ಲ ತುಂಬ ಚೆನ್ನಾಗಿದೆ. ಸನ್ಸೆಟ್ ಅಂತೂ ತುಂಬಾ ಚೆನ್ನಾಗಿದೆ ಸನ್ಸೆಟ್ ಅಂತೂ. ಹಂಗೆ ಒಂದು ಸೆಲ್ಫಿ. ಓಕೆ ಗೈಸ್, ಇವಾಗ ಹೊರಡೋಣ ಬನ್ನಿ ಗೈಸ್. ಗೈಸ್, ಇವಾಗ ನಾವು ಮೈಸೂರು ಪ್ಯಾಲೇಸ್ಗೆ ಪ್ಯಾಲೇಸ್ ನೋಡ್ತಾ ಇದ್ದೀರಾ ಸೈಡಲ್ಲಿ. ಸೊ ಗೈಸ್, ಇವಾಗ ನಾವು ಫೈನಲಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದ್ರಿ ಗೈಸ್. ನಮ್ಮ ಫ್ರೆಂಡು ಎಲ್ಲಿ ಎಲ್ಲಿ ಅಂತ ಹೇಳಿದಕ್ಕೆ ಇವಾಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಬಂದವನೆ. ಬೆಳಗ್ಗೆನೆ 3:30ಗೆ ಎಬ್ಸಿ ಬೆಂಗಳೂರಿಂದ ಇಲ್ಲೇ ಬಾರ ಆಚೆಗೆ ಬರೋಣ ಅಂತೇಳಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಬಂದು ಬಂದಾನೆ. ನೆಗಡಿ ಬೇರೆ ಎತ್ಬಿಟ್ಟೈತೆ. ನಡಿ ನಡಿ, ಬೆಳಗ್ಗೆನೆ ಕರ್ಕೊಂಬಂದಿದ್ದೆ ನಡಿ. ಓಹೋ, ಇಲ್ಲಿ ನೋಡಿ ಗೈಸ್, ಕೋತಿಗಳು ಮಾತ್ರ ತುಂಬಾನೇ. ಗೈಸ್, ಇವಾಗ ಲಗೇಜ್ ಐತೆ, ಲಗೇಜ್ನ ಇವಾಗ ಎಲ್ಲಾದ್ರೂ ಕೊಟ್ಟೋಗ್ಬೇಕು. ಕೋತಿ ನೋಡಿ ಗೈಸ್,
ಇಟ್ಕೋ ಬ್ಯಾಗು, ನೀರು ಹಾಕ್ಕೊಡ್ತೀನಿ.
ಕೋತಿಗಳು ಒಟ್ಟಲ್ಲಿ ಬ್ಯಾಗ್ ಕೊಟ್ಬಿಟ್ಟು ಹೋಗ್ಬೇಕು. ಹ್ಞೂ, ಓಡು ಓಡು. ಎಷ್ಟ್ ನೀರು ಆನ್ ಮಾಡ್ಬಿಟ್ಟವ್ರೆ. ನಮ್ಮ ಹುಡುಗ ಹೋಗಿ ನೀರು ಆಫ್ ಮಾಡ್ತಾನೆ. ಕೈ ಕಾಲು ತೊಳ್ಕೊಳ್ಳ ಹಂಗೆ. ಸೊ ಹೇ ಗೈಸ್, ಇವಾಗ ನಾವು ಚಾಮುಂಡಿ ಬೆಟ್ಟ ಹತ್ತಾ ಇದ್ದೀರಿ ಗೈಸ್. ಗೈಸ್, ನಾವು ಚಾಮುಂಡಿ ಬೆಟ್ಟ ಹತ್ತಿದ ತಕ್ಷಣ ನಮಗೆ ಫಸ್ಟ್ ದೇವಸ್ಥಾನ ಸಿಕ್ಕಿದ್ದು ಈ ದೇವರು. ಈ ದೇವ್ರಿಗೆ ಒಂದು ನಮಸ್ಕಾರ ಹಾಕೊಂಡು ಸರಿ ಅಂತೇಳಿ ನಾವು ಮುಂದೆ ಹೋಗೋಣ ಅಂತ ಅಂದ್ಕೊಂಡ್ವಿ ಗೈಸ್. ಅಲ್ಲಿ ಒಂದು ಚಿಕ್ಕ ಮಗು ಹತ್ತೈತೆ. ನಮ್ಮ ಫ್ರೆಂಡು ಪಾಪ ಸುಸ್ತಾಗ್ಬಿಟ್ಟವನೆ ಅಂತಂತೆ ಗೈಸ್. ಎನರ್ಜಿ ಹೋಗ್ತಾ ಇದ್ದೀರಿ ಬೆಟ್ಟ ಹತ್ಕೊಂಡು. ಏ ರನ್ನಿಂಗ್ ರೇಸ್ ಬೇರೆ ಮಾಡ್ತಾ ಇದೆಯಲ್ಲ, ಅಯ್ಯ ಯಾವ ಜೋಶ. ಹಾಂ, ಅಲ್ಲಿ ಜ್ಯೂಸ್ ಕೊಡ್ತಾರಂತೆ ಬರ.
ಇವಾಗ ಜ್ಯೂಸ್ ರೆಡಿ ಇತ್ತು. ನಮ್ಮ ಪ್ರದೀಪನಿಗೆ ಜ್ಯೂಸ್ ಕೊಡ್ತಾ ಇದ್ದೀರಿ. ತಗೊಳ್ಳೋ ಪ್ರದೀಪ, ಕುಡಿಯೋ.
ಧನ್ಯವಾದಗಳು.
ಹಾಂ, ಧನ್ಯವಾದಗಳು ತಮಗೂ ಕೂಡ. ಲೋಟವನ್ನು ಡಸ್ಟ್ಬಿನ್ಗೆ ಹಾಕಪ್ಪ ಪ್ರದೀಪ. ಗೈಸ್, ನಾವು ಬೆಟ್ಟ ಹತ್ತಾ ಇದ್ದಂಗೆ ಫಸ್ಟಲ್ಲಿ ಚಾಮುಂಡೇಶ್ವರಿ ತಾಯಿ ಪಾದ ಸಿಕ್ತು. ಅದಾದಮೇಲೆ ಇನ್ನು ಸ್ವಲ್ಪ ಮುಂದೆ ಹತ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಇಲ್ಲಿ ದೊಡ್ಡದು ನಂದಿ ವಿಗ್ರಹ ಸಿಗುತ್ತೆ. ನಂದಿ ವಿಗ್ರಹ ಹತ್ರ ಒಂಚಿಗೆ ಬರ್ಬೋದಾಗುತ್ತೆ.
ಯಾರು ಸೆರಿಕಿಡೂಲ.
ಗೈಸ್, ಇವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು ನಮ್ಮ ಹುಡುಗಂಗೆ. ಜ್ಯೂಸ್ ಕೊಡ್ಸಾದ್ಮೇಲೆ ಸ್ವಲ್ಪ ಎನರ್ಜಿ ಬಂದಿದೆ, ಸುಸ್ತನ ಸ್ವಲ್ಪ ಕಮ್ಮಿ ಆಗಿದೆ ಅನ್ಸುತ್ತೆ ಅಲ್ಲ ಪ್ರದೀಪ?
ಬೆಳಗ್ಗೆಯಿಂದ ಹೊಟ್ಟೆ ಗಿಟ್ಟೆ ಇಲ್ದಿರ ಕರ್ಕೊಂಬಂದ್ಬಿಟ್ಟು.
ಯಾರು, ನಾನಾ ನೀನಾ ಪ್ರದೀಪ? ಯಾರು ಕರ್ಕೊಂಬಂದಿದ್ದು ಬೆಳಗ್ಗೆ 3:30ಗೆ? ಹಾಂ, ಇಲ್ಲೇ ಇಲ್ಲೇ ಬಾರ ಕರ್ಕೊಂಬಂದಿದ್ದು ಯಾರು ಪ್ರದೀಪ? ನೀನಾ ನಾನಾ?
ನೀನೇನಪ್ಪ.
ಗಾಡಿ ಓಡಿಸ್ಕೊಂಬಂದಿದ್ದು?
ನಾನು.
ಎಬ್ಬರ್ಸ್ಕೊಂಡು ಕರ್ಕೊಂಬಂದಿದ್ದು ಯಾರು?
ನಾನೇ.
ಮತ್ತೆ ಎಲ್ಲ ಮಾಡಿದ್ ನೀನೇ, ಹೊಟ್ಟೆಗೆ ಇಟ್ಟಿಲ್ದಿರ ಗಿಟ್ಟಿಲ್ದಿರ ಅಂದ್ರೆ ನೀನೇ. ಎಷ್ಟು ಟೈಮ್ ಇವಾಗ?
8.
ಹಾಂ, 8 ಗಂಟೆಗೆ. ಗೈಸ್, ನಮ್ಮಲ್ಲೇ ಹಂಗೆ ಬೆಟ್ಟ ಹತ್ತಾ ಇದ್ರಿ. ಇರ್ಬೇಕಾದ್ರೆ ಸೈಡಲ್ಲಿ ನೋಡಿದ್ರಿ, ವ್ಯೂ ಪಾಯಿಂಟ್ ಮಾತ್ರ ತುಂಬಾ ಸೂಪರಾಗಿದೆ ಗೈಸ್. ಇರ್ಬೋದು ಬೆಟ್ಟದ ಮೇಲಿಂದ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ತುಂಬಾ ತುಂಬಾ ಚೆನ್ನಾಗಿದೆ ಗೈಸ್ ವ್ಯೂ ಪಾಯಿಂಟ್ ಅಂತೂ. ಒಂಥರ ಪೀಸ್ ಆಗೈತೆ, ತಣ್ಣ ಗಾಳಿ ಬೀಸ್ತೈತೆ ಗೈಸ್. ಗೈಸ್, ಹೆಂಗಿದೆ ಗೈಸ್ ವಾತಾವರಣ ಅಂತೂ ಸೂಪರಾಗಿದೆ ಗೈಸ್. ಬನ್ನಿ ಗೈಸ್, ಇವಾಗ ಇನ್ನೂ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಹೋಗೋಣ ಇವಾಗ. ಗೈಸ್, ಫೈನಲಿ ನಾವು ಬೆಟ್ಟ ಹತ್ತಿದ್ದಾಯ್ತು. ಇವಾಗ ಬೆಟ್ಟ ಹತ್ತಿದ್ದಾಯ್ತು. ನಮ್ಮ ಹುಡುಗಂಗೆ ಓ ಹತ್ರ ಬಂದ್ಬಿಟ್ರಿ ಇನ್ನೇನು ಅಂತೇಳಿ ಫುಲ್ ಖುಷಿ ಆಗ್ಬಿಟ್ಟವನೆ. ಇನ್ನ ಕ್ರೌಡೆಲ್ಲ ಐತೆ ಕಣ, ಬೇಗ ಬಾ. ಇನ್ನ ಕ್ಯೂವಲ್ಲೆಲ್ಲ ನಿಂತ್ಕೊಬೇಕು, ರಶ್ ಜಾಸ್ತಿ ಇರುತ್ತೆ. ಬಾ ಬೇಗ ಮಕ ತೊಳ್ಕೊಂಬ ಹೋಗು ಫಸ್ಟ್ ಹೋಗಿ. ಸುಸ್ತಾಗ್ಬಿಟ್ಟು ಟಯರ್ಡಾಗ್ಬಿಟ್ಟಿದ್ಯಾ. ಏ ಸೆಕೆ ನೀರು ಕಿತ್ಕೊಂಬಂದ್ಬಿಟ್ಟೈತೆ ಪಾಪ ಹುಡುಗಂಗೆ. ಹಾಂ, ಬೆಳಕಿದಂಗೆ ಲೈಟಾಗಿ ಕಪ್ಪಗಾಗಿದ್ಯಾ ನೋಡು, ಗ್ಲಾಮರ್ ಕಮ್ಮಿ ಆಗಿದ್ಯಾ? I super ಅಲ್ಲ ನೀನು. ಸೊ ಗೈಸ್, ಇವಾಗ ನಾವು ಚಾಮುಂಡೇಶ್ವರಿ ಬೆಟ್ಟ ಮೇಲೆ ಬಂದಿದ್ದಾಯ್ತು. ಕ್ರೌಡ್ ಅಂತೂ ತುಂಬ ಇದೆಯಲ್ಲ.
ಗೈಸ್, ತುಂಬಾನೇ ಕ್ರೌಡ್ ಇದೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಲೈನ್ಗೆ. ಬಾರಲ್ಲೇ ಬೇಗ ಲೇ ಪ್ರದೀಪ, ಇದೇ ಲೈನಾ? ಬಾ ಹೋಗೋಣ.
ಇಲ್ಲಿ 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 ಬಿಡು.
ಗೈಸ್, ಇವಾಗ ಲೈನ್ ಬಿಟ್ಟಿದ್ದಾರೆ, ಲೈನಲ್ಲಿ ಹೋಗ್ತಾ ಇದ್ದೀರಿ. ತುಂಬಾನೇ ಕ್ರೌಡ್ ಇದೆ.
ಏಯ್, ಮೊಬೈಲ್ ಒಳಗೆ ಕಳಲಿ. ಈಗ ಇನ್ನ ಜಾಸ್ತಿ ಇರ್ತದೆ ಮತ್ತೆ.
ಗೈಸ್, ಇವಾಗ ದರ್ಶನ ಆಯ್ತು. ದರ್ಶನ ಆಗಿ ಇನ್ನೇನು ಊಟಕ್ಕೆ ಹೊರಡೋಣ ಅಂತ ಹೋಗ್ತಾ ಇದೀರಿ. ಫ್ರೆಂಡ್ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾನೆ. ತುಂಬ ಗೈಸ್, ಸಿಕ್ಕಾಪಟ್ಟೆ ಕ್ರೌಡ್ ಮಾತ್ರ. ಏನ್ ಕ್ರೌಡು ಅಂದ್ರೆ ಅಷ್ಟಿಷ್ಟಲ್ಲ. ಕ್ರೌಡಲ್ಲೂ ನಮಗೆ ಸ್ವಲ್ಪ ಬೇಗ ದರ್ಶನ ಆಯ್ತು. ಸರಿ ಅಂತೇಳಿ ಇವಾಗ ಊಟಕ್ಕೆ ಹೊರಡೋಣ ಅಂತ ಹೋಗ್ತಾ ಇದ್ದೀರಿ. ಬನ್ನಿ ಗೈಸ್, ಇವಾಗ ಊಟಕ್ಕೆ ಹೊರಡೋಣ. ಎಷ್ಟು ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ? ಇವಾಗ ಆಲ್ಮೋಸ್ಟ್ 11 ಓ ಕ್ಲಾಕ್. ಇನ್ನೂ 1 ಅವರ್ ವೆಯ್ಟ್ ಮಾಡಬೇಕು. ಇನ್ನೂ 1 ಅವರ್ ಎಲ್ಲಿ ಸ್ಪೆಂಡ್ ಮಾಡೋದಂತ ಗೊತ್ತಿಲ್ಲ. ಇವಾಗ 1 ಅವರ್ ವೆಯ್ಟ್ ಮಾಡ್ಕೊಂಡು ಸರಿ ಅಂತೇಳಿ ಹೊರಡ್ತಾ ಇದ್ದೀರಿ. ಬನ್ನಿ ಗೈಸ್, ಇವಾಗ ಹೊರಡೋಣ. ಒಂದು ಇವತ್ತು ಚಾಮುಂಡೇಶ್ವರಿ ಬೆಟ್ಟದ ದರ್ಶನ ಆಗೋಯ್ತು. ಸೊ ಗೈಸ್, ಇವತ್ತು ರಜೆ ಇರೋದಕ್ಕೋಸ್ಕರ ಸ್ಕೂಲ್ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಸ್ಕೂಲ್ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾರೆ. ಏ, ಯಾವ ಸ್ಕೂಲು? ಗೌರ್ಮೆಂಟು? ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಯಾರ?
ಯೂಟ್ಯೂಬ್ ಹಾಕ ಅವ್ರನ್ನೆಲ್ಲ ಯೂಟ್ಯೂಬಾಗ.
ಯಾವ ಸ್ಕೂಲು?
ಏ ಹೇಳೋ.
ಲೇ ಫಿಕ್ಸು ಚೆನ್ನಾಗೈತೆ, ಬಾರ. ಸ್ಕೂಲ್ ಮಕ್ಕಳೇ ಜಾಸ್ತಿ ಆಗ್ಬಿಟ್ಟವ್ರು ಗೈಸ್ ಇವತ್ತು. ಸಿಕ್ಕಾಪಟ್ಟೆ ಕ್ರೌಡು. ಓಕೆ ಗೈಸ್, ಎಷ್ಟು ಗಂಟೆಗಣ್ಣ?
12:30ಗೆ.
12:30. 12:30 ಅಂದರೆ ಒಂದು 1 ಅವರ್ ವೆಯ್ಟ್ ಮಾಡಬೇಕು. ಸೊ ಗೈಸ್, ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀರಿ. ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ಇನ್ನೇನು ಊಟದ ಲೈನ್ಗೆ ಹೋಗ್ತಾ ಇದ್ದೀರಿ.
ಬಿಡ ಅದಕ್ಕೆ ಲೇ, ಕುಡಿತದೆ. ಏಯ್, ಕಚ್ತದೆ.
ಸೊ ಹೇ ಗಾಯ್ಸ್, ಇವಾಗ ನಾವು ಫೈನಲಿ ಚಾಮುಂಡೇಶ್ವರಿ ಬೆಟ್ಟ ಹತ್ತಿ ದರ್ಶನ ಮಾಡ್ಕೊಂಡು ಪ್ರಸಾದ ತಿಂದು ಸರಿ ಅಂತೇಳಿ ತಿರ್ಗಿ ಅದೇ ಜಾಗದಲ್ಲಿ ಇಳಿದ್ರಿ. ಇಳಿದು ಇನ್ನೇನು ಇವಾಗ ಗಾಡಿನ ತಗೊಂಡು ಬೆಂಗಳೂರಿಗೆ ಹೋಗ್ಬೇಕು ರಿಟರ್ನು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಬಾಯ್.